ಲೋಕಸಭಾ ಚುನಾವಣೆ ಮತ ಎಣಿಕೆ ಕಾರ್ಯ ಜೂನ್ ೪ರಂದು ಸಹ್ಯಾದ್ರಿ ಕಾಲೇಜಿನಲ್ಲಿ ನಡೆಯಲಿದೆ. ಈಗಾಗಲೇ ಅಭ್ಯರ್ಥಿಗಳ ಭವಿಷ್ಯ ಇವಿಎಂನಲ್ಲಿ ಭದ್ರವಾಗಿದ್ದು, ಜೂನ್ ೪ರಂದು ಮತ ಎಣಿಕೆ ಕಾರ್ಯ ನಡೆಯಲಿದ್ದು, ಸಕಲ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. 17.52 ಲಕ್ಷ ಮತಗಳಲ್ಲಿ 13,72,949 ಮತಗಳು ಚಲಾವಣೆಯಾಗಿವೆ. 14 ಟೇಬಲ್ನಲ್ಲಿ ಮತ ಎಣಿಕೆ ಕಾರ್ಯ ನಡೆಯಲಿದೆ. ಶಿವಮೊಗ್ಗ ಗ್ರಾಮಾಂತರ, ಸೊರಬ ಮತ್ತು ಬೈಂದೂರು ಕ್ಷೇತ್ರದಲ್ಲಿ 18ರಿಂದ 21 ರೌಂಡ್ ಎಣಿಕೆ ನಡೆದ ನಂತರ ಚಿತ್ರಣ ದೊರೆಯಲಿದೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 14 ಮತ ಎಣಿಕೆ ಟೇಬಲ್ಗಳಿರುತ್ತವೆ. ಜಿಲ್ಲೆಯಲ್ಲಿ 8 ವಿಧಾನಸಭಾ ಕ್ಷೇತ್ರವಿದ್ದು 5,000 ಅಂಚೆ ಮತಗಳಿರುತ್ತವೆ. ಇವಿಎಂ ಮತ ಎಣಿಕೆ ನಂತರ ವಿವಿಪ್ಯಾಟ್ಗಳ ಎಣಿಕೆಗಳು ನಡೆಯಲಿವೆ. ಮತ ಎಣಿಕೆ ಕೇಂದ್ರದ ಸುತ್ತ 144 ಸೆಕ್ಷನ್ ಅನ್ನು ಜಾರಿಯಲ್ಲಿ ಇರುತ್ತದೆ. ಸಂಭ್ರಮಾಚರಣೆಗೂ ನಿರ್ಬಂಧವಿದೆ ಎಂದು ಡಿಸಿ ಹೇಳಿದ್ದಾರೆ. ಇನ್ನು ಕೈಗೊಳ್ಳಲಾಗಿರುವ ಭದ್ರತಾ ಕಾರ್ಯಗಳ ಬಗ್ಗೆ ಎಸ್ಪಿ ಮಿಥುನ್ ಕುಮಾರ್ ಮಾಹಿತಿ ನೀಡಿದರು. ಲೋಕಸಭಾ ಚುನಾವಣೆಯ ಮತದಾನ ಜೂನ್ ೪ರಂದು ಆರಂಭಗೊಳ್ಳಲಿದೆ. ಇನ್ನು ಶಿವಮೊಗ್ಗ ಕ್ಷೇತ್ರದ ಎಣಿಕೆ ಕೂಡ ಜೂನ್ ೪ರಂದು ಸಹ್ಯಾದ್ರಿ ಕಾಲೇಜಿನಲ್ಲಿ ನಡೆಯಲಿದೆ. ಈಗಾಗಲೇ ಅಭ್ಯರ್ಥಿಗಳ ಭವಿಷ್ಯ ಇವಿಎಂನಲ್ಲಿ ಭದ್ರವಾಗಿದ್ದು, ನಾಳೆ ಅಂದರೆ ಜೂನ್ ೪ರಂದು ಮತ ಎಣಿಕೆ ಕಾರ್ಯ ನಡೆಯಲಿದ್ದು, ಯಾರಿಗೆ ವಿಜಯಮಾಲೆ ಒಲಿಯುವಳು ಎಂಬುದು ನಿರ್ಧಾರವಾಗಲಿದೆ. ಇನ್ನು ಇದಕ್ಕಾಗಿ ಸಕಲ ತಯಾರಿಯನ್ನ ಜಿಲ್ಲಾಡಳಿತ ಮಾಡಿಕೊಂಡಿದೆ. ಒಟ್ಟು 17.52 ಲಕ್ಷ ಮತಗಳಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ 13,72,949 ಮತಗಳು ಚಲಾವಣೆಯಾಗಿದ್ದಾವೆ. 14 ಟೇಬಲ್ನಲ್ಲಿ ಮತ ಎಣಿಕೆ ಕಾರ್ಯ ನಡೆಯಲಿದ್ದು, ಶಿವಮೊಗ್ಗ ಗ್ರಾಮಾಂತರ, ಸೊರಬ ಮತ್ತು ಬೈಂದೂರು ಕ್ಷೇತ್ರದಲ್ಲಿ 18ರಿಂದ 21 ರೌಂಡ್ ಎಣಿಕೆ ನಡೆದ ನಂತರ shivamogga ಲೋಕಸಭಾದ ಚಿತ್ರಣ ದೊರೆಯಲಿದೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 14 ಮತ ಎಣಿಕೆ ಟೇಬಲ್ಗಳಿರುತ್ತವೆ. ಇನ್ನು ಜಿಲ್ಲೆಯಲ್ಲಿ 8 ವಿಧಾನಸಭಾ ಕ್ಷೇತ್ರವಿದ್ದು 5,000 ಅಂಚೆ ಮತಗಳಿದ್ದಾವೆ.
ಇವಿಎಂ ಮತ ಎಣಿಕೆ ನಡೆದ ನಂತರ ವಿವಿಪ್ಯಾಟ್ಗಳ ಎಣಿಕೆಗಳು ನಡೆಯಲಿವೆ. ಮತ ಎಣಿಕೆ ಕೇಂದ್ರದ ಸುತ್ತ 144 ಸೆಕ್ಷನ್ ಜಾರಿಯಲ್ಲಿದ್ದು, ಸಂಭ್ರಮಾಚರಣೆಗೂ ನಿರ್ಬಂಧವಿದೆ ಎಂದು ಡಿಸಿ ಹೇಳಿದ್ದಾರೆ. ಇನ್ನು ಕೈಗೊಳ್ಳಲಾಗಿರುವ ಭದ್ರತಾ ಕಾರ್ಯಗಳ ಬಗ್ಗೆಯೂ ಎಸ್ಪಿ ಮಿಥುನ್ ಕುಮಾರ್ ಮಾಹಿತಿಯನ್ನ ನೀಡಿದ್ದಾರೆ.